ಇದು Dharmasthala ಪ್ರಕರಣದಲ್ಲಿ ಒಂದು ಭಾರಿ ಟ್ವಿಸ್ಟ್. ಮೊದಲು ದೇವರ ವಿರುದ್ಧ ಧ್ವನಿ ಎತ್ತಿದವರೇ ಈಗ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಹೌದು, ಇದೇ ಧರ್ಮಸ್ಥಳದ Burude gang ಕಥೆಯ ಹೊಸ ಅಧ್ಯಾಯ. Welcome to my channel. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಈ ಬುರುಡೆ ಗ್ಯಾಂಗ್ನ ಹೊಸ ಕತೆ. Yes, the story has now taken a dramatic U turn. ನಮ್ಮ ಕರ್ನಾಟಕ ತೀರ್ಥಕ್ಷೇತ್ರಗಳ ಆಧ್ಯಾತ್ಮಿಕತೆಯ ನೆಲ. ಈ ಮಣ್ಣಿನಲ್ಲಿ Dharmasthala ಅಂದರೆ ನಂಬಿಕೆ, ಶಾಂತಿ, ಸೇವಾ ಭಾವನೆ ಇರೋ ಧರ್ಮಕ್ಷೇತ್ರ. ಆದರೆ ಇದೇ ಧರ್ಮಸ್ಥಳದ ಮೇಲೆ ಒಂದು ಗುಂಪು, ಈ Burude gang, ಭಾರೀ ಆರೋಪಗಳ ಮೂಲಕ ಭೂಕಂಪವನ್ನೇ ಸೃಷ್ಟಿಸಿತ್ತು. ಇವರ ಆರೋಪಗಳ ಮಧ್ಯೆ ಜನರಲ್ಲಿ ಗೊಂದಲ, ಮಾಧ್ಯಮಗಳಲ್ಲಿ ಆರ್ಭಟ, ರಾಜಕಾರಣದಲ್ಲಿ ಚರ್ಚೆಗಳು. ಆದರೆ ಇವತ್ತು ನಾವು ನೋಡ್ತಾ ಇರೋದು ಸಂಪೂರ್ಣ ವಿಭಿನ್ನ ಕತೆ. ಆರೋಪ ಮಾಡಿದವರೇ ತಮ್ಮ ಆರೋಪ ಹಿಂತೆಗೆದುಕೊಳ್ಬೇಕು ಅಂತ ಹೈಕೋರ್ಟ್ ಕಡೆ ಓಡ್ತಿದ್ದಾರೆ. ಈ ಕತೆ ಆರಂಭ ಆಗಿದ್ದು ಒಬ್ಬ ಮುಖ ಮುಚ್ಚಿದ ವ್ಯಕ್ತಿ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದಾಗ. ಮುಖ ಮುಚ್ಕೊಂಡು ಆತ ಭಾರಿ ಆರೋಪಗಳನ್ನ ಮಾಡ್ದ. ಧರ್ಮಸ್ಥಳದಲ್ಲಿ ಸಾಮೂಹಿಕವಾಗಿ ಶವಗಳನ್ನು ಹೂಳಲಾಗಿದೆ, ತುಂಬ ಜನರ ಮಿಸ್ಸಿಂಗ್ ಕೇಸಸ್ ಹೀಗೆ ಮುಚ್ಚೋಗಿವೆ, ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗಿದೆ, ಹೀಗೆ ತುಂಬ ಆರೋಪಗಳು. ಈ ಕತೆಗೆ ಇನ್ನೂ ಪುಷ್ಟಿ ಸಿಕ್ಕಿದ್ದು ಈ dhoota ಸಮೀರ್ನ ಎ ಐ ವಿಡಿಯೋಸ್. ಜನ ನಿಜವಾಗ್ಲೂ ತಮ್ಮ ಕಣ್ಮುಂದೆನೇ ನಡೆದಿದೆ ಅನ್ನೋ ಅಷ್ಟು ನಂಬಿಟ್ರು. ಇದ್ರ ಜೊತೆಗೆ ಇನ್ನಿಬ್ರು ಬಂದರು, ಮಹೇಶ್ Timarodi, Girish Mattennavar. ಇವರೆಲ್ಲ ಒಟ್ಟಾಗಿ ಸೇರಿಕೊಂಡು ಪಬ್ಲಿಸಿಟಿ ತಗೊಂಡ್ರು. ಜನ ಹಿಂದೆ ಮುಂದೆ ಯೋಚನೆ ಮಾಡದೆ ಇವರನ್ನ ನಂಬ್ಕೊಂಡ್ರು. ಆದರೆ ಧರ್ಮಸ್ಥಳದ ಬಗ್ಗೆ ನಂಬಿಕೆ ಇಟ್ಟಿದ್ದ ಜನರು, ಕೆಲವು ಮೀಡಿಯಾಗಳು ಇವರಿಗೆ ಮರಳಾಗಲಿಲ್ಲ. ಈ ಜನ ಇವರಿಗೆ ಒಂದು ಹೆಸರು ಕೊಟ್ಟರು, Burude gang ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋಸ್ ಬರ್ತಾ ಇದ್ದಂಗೆ ಕತೆ ಬೆಂಕಿ ಥರ ಹರಡ್ತು. ಕಾಮೆಂಟ್ಗಳಲ್ಲಿ ಕೋಪ, ರೋಷ, ಪ್ರಶ್ನೆಗಳು, ಅನುಮಾನ. ನ್ಯೂಸ್ ಚಾನಲ್ ಕೂಡ ಇದೇ ವಿಷಯ ಇಟ್ಕೊಂಡು twenty four bar seven debate ಶುರು ಮಾಡಿದ್ರು. ದಿನೇ ದಿನೇ ಸರ್ಕಾರದ ಮೇಲೆ ಒತ್ತಡ ಜಾಸ್ತಿ ಆಯಿತು. ಪರಿಸ್ಥಿತಿ ಗಂಭೀರ ಆಗ್ತಿದ್ದಂಗೆ ಗೌರ್ಮೆಂಟ್ ಕೂಡ ಎಸ್ ಐ ಟಿ ರಚನೆ ಮಾಡ್ತು. S I T investigation start ಮಾಡ್ತು, ತೀವ್ರವಾಗಿ ಕೆಲಸ ಶುರು ಮಾಡ್ತು. ಎಸ್ ಐ ಟಿ ಸಾಕ್ಷಿದಾರರನ್ನ ವಿಚಾರಿಸ್ತು, ಎವಿಡೆನ್ಸ್ ಕಲೆಕ್ಟ್ ಮಾಡ್ತು, ನೂರು ಗಂಟೆಗೂ ಹೆಚ್ಚು ಕಂಪ್ಲೇನೆಂಟ್ಸ್ನ ಕ್ವಶನ್ ಮಾಡ್ತು. ಆದರೆ ತನಿಖೆ ಮುಂದುವರೆದಂತೆ ಹೊಸ ಕತೆಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. Something strange happened. Testimony started changing, location didn't match, claims had no supporting evidence. ಸುಳ್ಳು ಹೇಳೋದಕ್ಕೂ ಒಂದು ಲಾಜಿಕ್ ಇರಬೇಕು. ಆದರೆ ಇಲ್ಲಿ ಕಾಂಟ್ರಾಡಿಕ್ಷನ್ಸ್ ಒನ್ ಆಫ್ಟರ್ ಅನದರ್. ಒಬ್ಬ ಹೇಳ್ತಾನೆ ನಾನೇ ಇಲ್ಲಿ ನೂರಾರು ಶವಗಳನ್ನ ಹೂತಿದ್ದೀನಿ ಅಂತ. ಆದರೆ ಎಸ್ ಐ ಟಿ ಆ ಲೊಕೇಶನ್ ಅಗದು ನೋಡಿದ್ರೆ ಒಳಗೆ ಏನೂ ಇಲ್ಲ. ಅದಕ್ಕೆ ಈ Burude gang ಹೇಳೋದು ಮುಳ್ಳಂದಿ ಕತೆ. ಇನ್ನೊಬ್ಬ ಹೇಳ್ತಾನೆ ನೂರಾರು ಜನ ಇಲ್ಲಿ ಮಿಸ್ಸಿಂಗ್ ಅಂತ. ಬಟ್ ರೆಕಾರ್ಡ್ಸ್ನಲ್ಲಿ no complaints, no missing reports, no family statements. ಅಂದರೆ ಅವ್ರು ಹೇಳಿದ ಎಲ್ಲದರಲ್ಲೂ ಲೂಪ್ ಹೋಲ್ಸ್ ಕಂಡು ಬರೋಕ್ಕೆ ಸ್ಟಾರ್ಟ್ ಆಯಿತು. False evidence, fabricated documents, contradictory statements.
ಅದಕ್ಕಾಗಿ S I T ಹೊಸ ಸೆಕ್ಷನ್ಗಳನ್ನ ಸೇರಿಸ್ತು. ಭಾರತೀಯ ನ್ಯಾಯ ಸಂಹಿತೆ ಅಡಿಯಲ್ಲಿ section three thirty six creation of fake documents, section two thirty and two twenty nine creating false evidence, section two twenty seven wilful false statement, section two forty eight false criminal prosecution, electronic records misuse. ಆನಂತರ ಮುಖ್ಯ ದೂರುದಾರನಾದ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ್ನ ಬಂಧಿಸಲಾಯಿತು. This changed the game. ಈಗ ಯಾರು ಇನ್ವೆಸ್ಟಿಗೇಟ್ ಮಾಡಬೇಕು ಅಂತ ಮೀಡಿಯಾ ಮುಂದೆ ಬಂದು ಡೈಲಿ ಕೂಗಾಡ್ತಾ ಇದ್ರೋ ಅವ್ರು ನಡ್ಗಕ್ಕೆ ಸ್ಟಾರ್ಟ್ ಆದರು. ಅಕ್ಟೋಬರ್ ಇಪ್ಪತ್ನಾಲ್ಕು ಎಸ್ I T ಈ ಬುರುಡೆ ಗ್ಯಾಂಗ್ನ ಉಳಿದ ಸದಸ್ಯರಿಗೆ ವಿಚಾರಣೆಗೆ ಹಾಜರಾಗಿ ಅಂತ ನೋಟಿಸ್ ಕಳಿಸ್ತು. ಇದರಿಂದ ಹೆದರ್ಕೊಂಡ ಈ Timarodi Mattanna and gang high court ಕಡೆ ಓಡೋಗ್ತಿದ್ದಾರೆ. ಅವ್ರ ವಾದ ಏನಂದರೆ, ನಮ್ಮ ವಿರುದ್ಧ ಯಾವುದೇ ನೇರವಾದ ಹೇಳಿಕೆ ಇಲ್ಲ, ಆದರೂ ಎಸ್ I T ನಮಗೆ ನೋಟಿಸ್ ಕೊಡ್ತಿದೆ, ಅರೆಸ್ಟ್ ಆಗೋ ಭಯ ಇದೆ. ಆದರೆ ನಿಜವಾಗ್ಲೂ ನ್ಯಾಯಕ್ಕಾಗಿ ಹೋರಾಡೋರು ಈ ತನಿಖೆಯಿಂದ ಓಡೋಗೋದಿಲ್ಲ. ಸತ್ಯದ ಹೋರಾಟಗಾರ ತನಿಖೆಗೆ ಸಹಕರಿಸ್ತಾನೆ. ಈ ವಿವಾದವನ್ನು ಆರಂಭಿಸಿದ ಗಿರೀಶ್ ಮಟ್ಟಣ್ಣ, ಮಹೇಶ್ Timarodi, ಜಯಂತ್ ಮತ್ತು Vithal Gowda ಇವರೇ ತಾವು ನೀಡಿದ ಹೇಳಿಕೆಗಳ ಆಧಾರದ ಮೇಲೆ ದಾಖಲಿಸಿರುವಂಥ ಎಫ್ I ಆರ್ನೇ ರದ್ದುಗೊಳಿಸಬೇಕು ಅಂತ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಇವರು ಎಸ್ I T ಕಳಿಸಿರೋ ನೋಟಿಸ್ನ ಕ್ಯಾನ್ಸಲ್ ಮಾಡಿ ಅಂತ ಹೈಕೋರ್ಟ್ ಮೊರೆ ಹೋಗಿಲ್ಲ. ಇವರೇ ಸ್ಟಾರ್ಟ್ ಮಾಡಿರೋಂಥ ಈ ಕೇಸ್ನ ಎಫ್ I ಆರ್ನೇ ಕ್ಲೋಸ್ ಮಾಡಬೇಕು ಅಂತ ಈಗ ಹೈಕೋರ್ಟ್ ಮೆಟ್ಟಲೇರಿದ್ದಾರೆ. ನೋಡಿ ಎಂಥ ಬದಲಾವಣೆ. ಈಗ ಜನರ ಪ್ರಶ್ನೆ ಏನಂದರೆ, ಈ Burude gang ಕತೆ ನಿಜವಾದ ತನಿಖೆನಾ ಅಥವಾ ರಾಜಕೀಯ ನಾಟಕನ? ಹೌದು, ಈ ಕತೆ ಸಂಪೂರ್ಣವಾಗಿ ಇವರೇ ಕ್ರಿಯೇಟ್ ಮಾಡಿರುವಂಥ ಸ್ಟೋರಿ. ಈ Burude gang ಹಿಂದೂ ದೇವಾಲಯದ ನಂಬಿಕೆಯನ್ನು ಕುಂದಿಸೋದಕ್ಕೆ ಪ್ರಯತ್ನ ಮಾಡಿದ್ರು, ಆದರೆ ಸಕ್ಸಸ್ ಆಗಲಿಲ್ಲ. ಇನ್ನು ಇವ್ರನ್ನ ನಂಬ್ಕೊಂಡು ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಇವ್ರ ಹಿಂದೆ ಬಂದಿದ್ದ ಕೆಲವು ಚೇಲಾಗಳು ಈಗ ಇವ್ರ ವಿರುದ್ಧನೇ ಬಾಯಿ ಬಡ್ಕೊಳ್ತಿದ್ದಾರೆ. Dharmasthala ದ ಹೆಸರು ಸಾವಿರಾರು ವರ್ಷಗಳಿಂದ ಉಳಿದಿದೆ. No social media storm can erase its history.